ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ತಾಲೂಕಾ ಸಂಘಟನಾ ಸಂಚಾಲಕರಾದ ಎಳೆನೀರು ಗಂಗಣ್ಣ ಇವರ ನೇತೃತ್ವದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದ ಕರ್ನಾಟಕ ದಲಿತ ಚಳುವಳಿಗೆ ಐವತ್ತನೇ ವರ್ಷದ ವಸಂತಗಳು ತುಂಬಿದ ಸಲುವಾಗಿ ಸಂಭ್ರಮೋತ್ಸವಕ್ಕೆ ಬೆಂಗಳೂರು ಚಲೋ ಹೋಗಲು ಆಗಸ್ಟ್ ಏಳರಂದು ನಿರ್ಧರಿಸಲಾಗಿದೆ. ಹಾಗಾಗಿ ಸಮುದಾಯದ ಎಲ್ಲ ಮುಖಂಡರು ಆಗಸ್ಟ್ ಆರರಂದು ರಾತ್ರಿ ಸಮಯಕ್ಕೆ ಬಿಡಲು ತೀರ್ಮಾನಿಸಿದ್ದು, ಎಲ್ಲ ಸಮುದಾಯದವರು ಭಾಗವಹಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಪರಶುರಾಮ್ ಕಂದಗಲ್ ಅವರು ಸಹ ಕಾರ್ಯಕರ್ತರಿಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಕರೆ ನೀಡಿದರು. ತುಂಬರ್ಗುದ್ದಿ ದುರ್ಗೇಶ್, ಬಡಲಾಡುಕ್ ದುರ್ಗೇಶ್, ಕಾನಾಮಾಡುಗ್ ಫಕ್ಕೀರಪ್ಪ, ಬನವಿಕಲ್ ಚೌಡೇಶ್, ಬನ್ಮಿಕಲ್ ಸೈಕಲ್, ಬಸಣ್ಣ ಕೂಡ್ಲಿಗಿ, ಕೆ ಮೂಗಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಹೆಸರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗಂಗಾಧರ ಖಾನವಸಳ್ಳಿ. ಐವತ್ತನೇ ವರ್ಷದ ಸಂಭ್ರಮ ಆಚರಣೆ ಡಿ ಎಸ್ ಎಸ್ ಹುಟ್ಟಿ ದಲಿತ ಸಂಘರ್ಷ ಸಮಿತಿ ಹುಟ್ಟಿ ಈಗ ಐವತ್ತನೇ ವರ್ಷದ ಸಂಭ್ರಮ ಆಚರಣೆಗೆ ನಾವು ಬೆಂಗಳೂರಿಗೆ ಎಲ್ಲ ನಮ್ಮ ದಲಿತ ಬಂಧುಗಳು, ನಮ್ಮ ಕೂಡ್ಲಿಗಿ ತಾಲೂಕಿನಾಗ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ನಾಯಕರೆಲ್ಲ ಸೇರಿ ಪ್ರೆಸ್ ಮೀಟಿಂಗ್ ಮಾಡಿ ಗುಡೇಕೋಟೆ ಹೋಬಳಿ, ಕೂಡ್ಲಿಗಿ ಹೋಬಳಿ, ಕೂಡ್ಲಿಗಿ ತಾಲೂಕು, ಹೊಸಳ್ಳಿ ಹೋಬಳಿ, ಹೊಸಳ್ಳಿ ಸಂಬಂಧಪಟ್ಟಂಥ ಎಲ್ಲ ಲೀಡರ್ಸ್ಗಳು, ಕಾರ್ಯಕರ್ತರೆಲ್ಲ ಸೇರಿ ಬೆಂಗಳೂರಿಗೆ ಆಗಸ್ಟು ಏಳನೇ ತಾರೀಕಿಗೆ ನಾವು ಹೋಗುವ ಹೆಚ್ಚಿನ ಸಂಖ್ಯೆಯಾಗಿ ಭಾಗವಹಿಸ್ತಾ ಇದ್ದೀವಿ.
ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರು, ವಿಜಯನಗರ ಜಿಲ್ಲೆ. ಬಂಧುಗಳೇ, ಏಳನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪಾಜಿಯವರ ಐವತ್ತನೇ ವರ್ಷದ ಸಂಭ್ರಮಾಚರಣೆಯ ಅಂಗವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಜಿಲ್ಲೆಯಾದ್ಯಂತ ಎಲ್ಲ ಜನಗಳನ್ನು ಕರೆದುಕೊಂಡು ಹೋಗಿ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕ್ರಮವು ಜಿಲ್ಲಾ ಸಂಚಾಲಕರ ನೇತೃತ್ವದಲ್ಲಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ.
ಡಿ ಎಸ್ ದುರ್ಗೇಶ್ ಅಂತೇಳಿ ವಿಜಯನಗರ ಜಿಲ್ಲಾ ಸಂಘಟನಾ ಸಂಚಾಲಕ, ಕರ್ನಾಟಕ ದಲಿತ ಸಮ ಸಂಘರ್ಷ ಸಮಿತಿಯ ನಮ್ಮ ರಾಜ್ಯ ರಾಜ್ಯ ನಾಯಕ ಪ್ರೊಫೆಸರ್ ಕೃಷ್ಣಪ್ಪ ಅವರು ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಐವತ್ತನೇ ವರ್ಷದ ಸಂಭ್ರಮಾಚರಣೆಯನ್ನು ಆಗಸ್ಟ್ ಏಳರಂದು ಬೆಂಗಳೂರಿನಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಆ ಆ ಪೂರ್ವ ಸಭೆಗಾಗಿ ಇವತ್ತಿನ ದಿನ ನಾವೆಲ್ಲ ನಮ್ಮ ದಲಿತ ಪರ ಸಂಘಟನೆಗಳ ಎಲ್ಲ ಮುಖಂಡರುಗಳ ಜೊತೆ ಸೇರಿ ಪೂರ್ವ ಸಭೆಯನ್ನು ಆಚರಣೆ ಮಾ ಆಚರಿಸಲಾಯಿತು. ಅದೇ ರೀತಿಯಾಗಿ ಏಳನೇ ತಾರೀಕಿಗೆ ನಾವು ಬೆಂಗಳೂರು ಹೋಗಲಿಕ್ಕೆ ಗ್ರಾಮ ಶಾಖೆಗಳಿಂದ ಮತ್ತು ತಾಲೂಕು ಮಟ್ಟದಿಂದ ಮತ್ತು ಜಿಲ್ಲಾ ಮಟ್ಟದಿಂದ ಮತ್ತು ಎಲ್ಲ ಹೋಬಳಿ ಮಟ್ಟದಿಂದ ಎಲ್ಲ ಪದಾಧಿಕಾರಿಗಳ ಎಲ್ಲ ಜನಗಳ ಬಸ್ಗಳ ಮುಖಾಂತರ ನಾವು ಕಾರ್ಯಕ್ರಮಕ್ಕೆ ಹೋಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೀನಿ. ಜೈ.